ಜೀವನದಲ್ಲಿ ನಾವು ಒಳ್ಳೆ ಕೆಲಸವನ್ನು ಮಾಡಿದ್ರೆ ಎಲ್ಲರೂ ನಮ್ಮನ್ನು ಮೆಚ್ಕೋಬೇಕು ಅಂತ ಅಂದ್ಕೊಳ್ಳೋದು ದೊಡ್ಡ ತಪ್ಪು. ನಮ್ಮನ್ನು ಮೆಚ್ಚಿಸೋರು ಇದ್ದಾರೆ, ನಮ್ಮನ್ನು ಟೀಕೆ ಮಾಡೋರು ಇದ್ದಾರೆ. ಇದು ಮನುಷ್ಯನ ಸ್ವಭಾವ. ಮನುಷ್ಯನ ಸ್ವಭಾವವೇ ಒಂಥರ ವಿಚಿತ್ರ. ಅದನ್ನು ನಾವು ಅರ್ಥ ಮಾಡಿಕೊಂಡು ನಮ್ಮನ್ನು ಯಾರಾದರೂ ಮೆಚ್ಚಿಕೊಂಡಾಗ ಹಿಗ್ಗದೇನೆ, ನಮ್ಮನ್ನು ಯಾರಾದರೂ ನಿಂದನೆ ಮಾಡಿದಾಗ ಕುಗ್ಗದೇನೆ, ಸಮಚಿತ್ತವನ್ನು ಕಾಪಾಡಿಕೊಂಡು ಸಹಾನುಭೂತಿ ಮತ್ತು ಸಕಾರಾತ್ಮಕ ಚಿಂತನೆಯನ್ನು ಅಳವಡಿಸ್ಕೊಂಡು ಸದಾ ಗಟ್ಟಿತನವನ್ನು ಬೆಳೆಸ್ಕೊಳ್ಳೋದನ್ನು ರೂಢಿಸ್ಕೊಂಡ್ರೆ ಮನುಷ್ಯ ಸ್ಥಿತಪ್ರಜ್ಞತ್ವವನ್ನು ಕಾಯ್ದುಕೊಳ್ಳಲು ಸಾಧ್ಯ ಆಗ್ತದೆ. ಈ ವಿಚಾರವನ್ನೇ ಅಕ್ಕ ಮಹಾದೇವಿಯವರು ಮೇಲಿನ ವಚನದಲ್ಲಿ ಮಾರ್ಮಿಕವಾಗಿ ತಿಳಿಸ್ಕೊಡ್ತಾರೆ. ಆದ್ದರಿಂದ ಅಯ್ಯೋ ನನಗೆ ಬಡತನ ಇದೆ, ಪಕ್ಕದ ಮನೆಯವನು ಬಹಳ ಶ್ರೀಮಂತ, ಅವನೆದುರಿಗೆ ನಾನು ಹೇಗೆ ಬಾಳ್ವೆ ಮಾಡಲಿ, ಅವನ ಹತ್ರ ಕಾರಿದೆ, ಬಂಗ್ಲೆ ಇದೆ, ನನ್ನಲ್ಲಿ ಏನೂ ಇಲ್ವಲ್ಲಪ್ಪ ಅಂತ ಕೊರಗದೆ ನಮ್ಮೊಳಗಿನ ಬಡತನವನ್ನು ಶಾಪ ಅಂತ ತಿಳ್ಕೊಳ್ದೇನೆ ಅದನ್ನೇ ಬದುಕಿನ ಬಂಡವಾಳವನ್ನಾಗಿ ಮಾಡಿಕೊಂಡು ಸತ್ಯದ ದಾರಿಯಲ್ಲಿ ನಡೆದು ನಿಜ ಬದುಕನ್ನು ಪ್ರೀತಿ ಮಾಡ್ತಾ ಮುನ್ನಡೆದರೆ ಪ್ರಗತಿಯ ಮೆಟ್ಟಿಲು ತನಗೆ ತಾನೇ ಕಾಣಲಿಕ್ಕೆ ಆರಂಭ ಆಗುತ್ತೆ.